ಹಲೋ ನಮಸ್ಕಾರ. ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಫೈನ್ ಆರ್ಟ್ಸ್ ಕಾಲೇಜ್ನಲ್ಲಿ ಅರವತ್ತನೇ ವರ್ಷದ ಒಂದು ಎತ್ನಿಕ್ ಡೇ ನಡೀತಾ ಇದೆ. ಆ ಒಂದು ಎತ್ನಿಕ್ ಡೇ ಸಂಭ್ರಮ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. Hello hello mic check one two three. ಅರವತ್ತು. Hello hello mic check one two three. Hello. ವಿದ್ಯಾರ್ಥಿಗಳ ಸಂಭ್ರಮ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ದಾವಣಗೆರೆ ವಿಶ್ವವಿದ್ಯಾನಿಲಯದ ದೃಶ್ಯಕಲಾ ಮಹಾ ವಿದ್ಯಾಲಯದಲ್ಲಿ ನಾನಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳು ರಂಗು ರಂಗುವಾದ ಬಟ್ಟೆಗಳನ್ನು ತೊಟ್ಟು ಒಂದಷ್ಟು ಫೈನ್ ಆರ್ಟ್ಸ್ ಕಾಲೇಜಲ್ಲಿ ಒಂದು ಅರವತ್ತನೇ ವರ್ಷದ ಒಂದು ಎತ್ನಿಕ್ ಡೇ ನಡೀತಾ ಇದೆ. ಆ ಸಂಭ್ರಮದ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ. ಸೊ ನನ್ನ ಜೊತೆಗಿದ್ದಾರೆ. ನಮಸ್ಕಾರ, ಹೇಳಿ.
ನಮಸ್ಕಾರ, ನನ್ನ ಹೆಸರು ರತನ್ದೀಪ್ ಅಂತ. ಆ, ದಾವಣಗೆರೆ ದೃಶ್ಯಕಲಾ ಮಹಾವಿದ್ಯಾಲಯ ಕಾಲೇಜು ವತಿಯಿಂದ ನಾವು ಇವತ್ತು ಆ, ಚಿತ್ರೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಆ, ಇವತ್ತು ಬೆಳಗ್ಗೆ ನಮ್ಮ ಕಾಲೇಜಲ್ಲಿ ಲೈವ್ ಸ್ಕೆಚಿಂಗ್ ಕಾರ್ಯಕ್ರಮ ಇತ್ತು. ಅದಾದ ನಂತರ ಸಂಜೆ ಟೈಮಲ್ಲಿ ನೀವು ಬಹುಶಃ ನೀವು ಬೇರೆ ಕಾಲೇಜಲ್ಲೆಲ್ಲ ಡೇ ಟೈಮಲ್ಲಿ ಮಾಡೋದು ಆ, ಸರಳವಾಗಿ ನೋಡಿರ್ತೀರ. ಆದರೆ ನಮ್ಮದು ಚಿತ್ರಕಲಾ ಕಾಲೇಜು ಅಂದರೆ ಒಂದು ವಿಶೇಷ ವಿಭಿನ್ನ ರೀತಿಯಲ್ಲಿ ಇವತ್ತು ನಾವು ಈ ಕಾಲೇಜಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನೋಡ್ಬೋದು, ಸಡಗರ ಎಲ್ಲ ನೋಡ್ಬೋದು ನೀವು. ಈ ಕಾಲೇಜಲ್ಲಿ ಯಾವ ರೀತಿಯಾಗಿ ರಂಗು ರಂಗಿನ ಒಂದು ಚಿತ್ತಾರಗಳಿಂದ ಮಾಡ್ತಾ ಇದೀವಿ. ನೀವು ಎಂಟ್ರೆನ್ಸ್ ಅಲ್ಲಿ ಮುಂದೆ ಸಿಂಧೂರತ ಆಪರೇಷನ್ ಪೆಹಲ್ಗಾಮ್ ಅಲ್ಲಿ ಏನು ಒಂದು ಅಟ್ಯಾಕ್ ಆಯ್ತು, ಭಯೋತ್ಪಾದಕ ಅಟ್ಯಾಕ್ ಆಯ್ತು, ಆ ಒಂದು ವಿಚಾರವನ್ನು ಒಂದು ಸ್ಕಲ್ಪ್ಚರ್ ಮಾಧ್ಯಮದ ವಿದ್ಯಾರ್ಥಿಗಳು ಎಲ್ಲರೂ ಸೇರ್ಕೊಂಡು ಒಂದು ಜನರಲ್ಲಿ ಅರಿವು ಮತ್ತೆ ಜಾಗೃತಿ ಮೂಡಿಸುವ ಒಂದು ಪ್ರಯುಕ್ತ ಅಲ್ಲಿ ಆ ಒಂದು ಕಲೆ ಕಲಾಕೃತಿ ಥೀಮ್ ಇಟ್ಕೊಂಡು ಕಲಾಕೃತಿಯನ್ನ ಮಾಡಿರುವಂಥದ್ದು.
ಥಾಟ್ ಥೀಮ್ ನಿಟ್ಟಿ
ಮತ್ತೆ ಈಗ ಈಗ ಸಂಜೆ ಕಾರ್ಯಕ್ರಮಗಳು ಬಂದ್ಬಿಟ್ಟು ನಾವು ಈಗ ಬೈಕ್ನಲ್ಲಿ ಆ ಮ- ಇದು ಡೊಳ್ಳು ಮತ್ತು ಈ ಟ್ರ್ಯಾಶ್ಗಳ ಮುಖಾಂತರ ನಾವು ಒಂದಷ್ಟು ಆ, ಜಾಥಾವನ್ನು ಹೋಗಿ ನಂತರ ರ್ಯಾಂಪ್ ವಾಕ್ ಇರ್ತದೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವಿವತ್ತು
ಸೊ ಎತ್ನಿಕ್ ಡೇ ಸಂಭ್ರಮ ಅಂದರೆ ಕಾಲೇಜಲ್ಲಿ ಪ್ರತಿನಿತ್ಯ ಸ್ಟಡಿ ಬರೋದ್ರ ಜೊತೆಗೆ ಇವತ್ತು ಒಂದಷ್ಟು ಏನೋ ಒಂದು ಸಂಸ್ಕೃತಿ ಬಿಂಬಿಸುವಂಥ ಕೆಲಸವನ್ನು ವಿದ್ಯಾರ್ಥಿನಿಯರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದೌದು ಹಾ.
ಬನ್ನಿ, ಮತ್ತಷ್ಟು ವಿದ್ಯಾರ್ಥಿನಿಯರು ಏನೆಲ್ಲ ಹೇಳ್ತಾರೆ ಕೇಳೋಣ. ಎಸ್, ಬನ್ನಿ. ಇವತ್ತು ಎತ್ನಿಕ್ ಡೇನ ಮಾಡ್ತಾ ಇದ್ದಾರೆ. ಸೊ ನಮ್ಮ ಫೈನ್ ಆರ್ಟ್ಸ್ ಕಾಲೇಜಲ್ಲಿ ಎತ್ನಿಕ್ ಡೇನ ಮಾಡ್ತಾ ಇದ್ದಾರೆ. ಅದರಲ್ಲೂ ಅಸಿಸ್ಟೆಂಟ್ ಪ್ರೊಫೆಸರ್ ಆದಂಥ ನಮ್ಮ ಸತೀಶ್ ಒಲ್ಲೆಪುರಿ ಅವರು ನನ್ನ ಜೊತೆಗಿದ್ದಾರೆ. ಸೊ ಅವರು ಎತ್ನಿಕ್ ಡೇ ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳೋಣ. ಅವರು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಸರ್ ನಮಸ್ಕಾರ. ಸರ್ ಸರ್ ಹೇಳಿ ಸರ್.
ನಮಸ್ಕಾರ ಸರ್. ನಮಸ್ಕಾರ. ಆ, ನಮ್ಮಲ್ಲಿ ಪ್ರತಿ ವರ್ಷದಂತೆ ಚಿತ್ರೋತ್ಸವ ಮಾಡ್ತಾ ಇದ್ದಾರೆ. ಚಿತ್ರೋತ್ಸವದಲ್ಲಿ ಈ ಸಾಂಸ್ಕೃತಿಕ ಉಡುಪಿನ ಒಂದು ಕಾರ್ಯಕ್ರಮ ಸದಾ ಇಟ್ಕೊಂಡು ಬರ್ತಾರೆ. ಆದರೆ ಈ ಸಲ ನಮಗೆ ನಮ್ಮ ಮಕ್ಕಳು ನೀವು ಕೂಡ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡು ಬರ್ರಿ ಸರ್ ಅಂತಂದಾಗ ನಾವು ಅಷ್ಟೇ ಖುಷಿಯಿಂದ ಒಪ್ಕೊಂಡು ಬಂದಿವಿ. ಇದರಿಂದ ಏನಾಗ್ತದಂದರೆ ನಮ್ಮ ಸಂಸ್ಕೃತಿಯನ್ನು ಮತ್ತೆ ಆ, ಹೊಸ ರೂಪದಲ್ಲಿ ತೋರಿಸುವಂಥ ಒಂದು ವ್ಯವಸ್ಥೆ ಆಗ್ತದೆ. ನಮ್ಮ ಮಕ್ಕಳಿಗೆ ಎಲ್ರಿಗೂ ನೋಡಿದ್ರು ಕೂಡ ನಮ್ಮ ಗ್ರಾಮೀಣ ಬದುಕಿನ ಉಡುಪಿನ ಎಲ್ಲ ಸೌಂದರ್ಯವನ್ನು ನಮಗೆ ಅವ್ರ ಮುಂದೆ ಕಾಣ್ತಾ ಇದೆ. ನಮಗೂ ಕೂಡ ಭಾಳ ಖುಷಿ ಅನ್ನಿಸ್ತದೆ. ನಮ್ಮ ಪೂರ್ವಜರು ಉಡುವಂಥ ಬಟ್ಟೆಗಳನ್ನು ಇವತ್ತಿನ ಸಂದರ್ಭದಲ್ಲಿ ಹಾಕ್ಕೊಂಡು ಭಾಳ ಖುಷಿಯಾಗಿದೆ. ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಒಂದು ಸಂಭ್ರಮ ಬೇಕು ಅಂತ ಅನ್ನಿಸ್ತದೆ. ಆ ಸಂಭ್ರಮ ಈ ಉಡುಪಿನ ಮುಖಾಂತರ ಸಿಕ್ಕಿದೆ ಅನ್ನುವಂಥದ್ದನ್ನು ನನ್ನ ಭಾವನೆ ಆಗಿದೆ ಸರ್. ಧನ್ಯವಾದ.
ಓಕೆ, ಇದು ಇದು ಇವರ ಮಾತಾಗಿತ್ತು. ಬನ್ನಿ, ಪ್ರಾಂಶುಪಾಲರು ಏನೆಲ್ಲ ಎತ್ನಿಕ್ ಡೇಲಿ ನಮ್ಮ ಪ್ರಿನ್ಸಿಪಾಲ್ ಕೂಡ ತುಂಬಾ ರಂಗು ರಂಗಾಗಿ ಕಾಣ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಪ್ರಿನ್ಸಿಪಾಲ್ನೇ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ. ಸರ್ ಸರ್ ಹೇಳಿ.
ನಮಸ್ಕಾರ. ಅರವತ್ತನೇ ವರ್ಷದ ಪ್ರಯುಕ್ತ ಮತ್ತು ಚಿತ್ರೋತ್ಸವ ಪ್ರಯುಕ್ತ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಎತ್ನಿಕ್ ಡೇವನ್ನು ಕಲರ್ಫುಲ್ ಆಗಿ ಈ ಆವರಣದಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷ ಈ ವರ್ಷದಂದರೆ ಆ ಎತ್ನಿಕ್ ಡೇದಲ್ಲಿ ಎಲ್ಲ ಅಧ್ಯಾಪಕರನ್ನು ಅವರು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಪ್ರತಿ ವರ್ಷ ಅದನ್ನು ಇರ್ತಿಲ್ಲ, ಇದು ವಿಶೇಷವಾಗಿದೆ. ಇದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಅಧ್ಯಾಪಕರನ್ನು ಸಹ ಒಂದು ಆ, ತಮ್ಮ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳೋಕ್ಕೆ ವಿದ್ಯಾರ್ಥಿಗಳನ್ನು ಆಹ್ವಾನ ನೀಡಿರ್ತಾರೆ. ಎಲ್ಲರೂ ಸಂತೋಷವಾಗಿ ನಾವು ಆಹ್ವಾನಿಸ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
Okay sir, thank you sir. ಇದಾಗಿ ಇವರ ಮಾತಾಗಿತ್ತು. ಬನ್ನಿ, ಮತ್ತಷ್ಟು ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ. ಎಸ್, ರಂಗು ರಂಗಾದ ಉಡುಗೆಗಳನ್ನ ತೊಟ್ಟು ವಿದ್ಯಾರ್ಥಿನಿಯರು ಒಂದಷ್ಟು ಸಂಭ್ರಮಿಸ್ತಾ ಇದ್ದಾರೆ. ಸೊ ಒಂದಷ್ಟು ವಿದ್ಯಾರ್ಥಿಗಳನ್ನ ಮಾತಾಡಿಸುವಂಥ ಕೆಲಸವನ್ನ ಮಾಡ್ತೀನಿ. ಸೊ ನಮಸ್ಕಾರ. ಸೊ ಹೇಗೆ ಅನಿಸ್ತಾ ಇದೆ ಎತ್ನಿಕ್ ಡೇ ಸಂಭ್ರಮಾಚರಣೆ?
ಆ, ನನ್ನ ಹೆಸರು ಕೀರ್ತಿ ಸಂಗೂರ್ ಅಂತ. ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಫೈನಲ್ ಇಯರ್ ಸ್ಟೂಡೆಂಟ್ ಆಗಿ ಓದ್ತಾ ಇದ್ದೀನಿ.
ಏನಂದರೆ ನಮ್ಮ ಕಾಲೇಜ್ನಲ್ಲಿ ಎಲ್ಲ ಕಾಲೇಜ್ ಥರ ಆ್ಯನ್ಯುವಲ್ ಡೇ ಅಂತ ಸೆಲೆಬ್ರೇಟ್ ಮಾಡಲ್ಲ, ಅದನ್ನು ಚಿತ್ರೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತಾರೆ. Because ನಾವು ಆರ್ಟಿಸ್ಟ್ಗಳು, ಆರ್ಟ್ ಸ್ಟೂಡೆಂಟ್ಗಳು ಅನ್ನೋದಕ್ಕೋಸ್ಕರ. ಅದಲ್ಲದೆ ನಾವು ಮೂರು ದಿನನೂ ಕೂಡ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದಲ್ಲಿ ಅದರಲ್ಲಿ ಫಸ್ಟ್ ಡೇ ಏನಿರುತ್ತೆ ಅಂದರೆ ನಮ್ಮದು ಆರ್ಟ್ಗಳನ್ನ ಸೆಲೆಬ್ರೇಟ್ ಮಾಡೋದು. ಸೆಕೆಂಡ್ ಡೇ ಏನಂದರೆ ಎತ್ನಿಕ್ ಡೇ, ಅಂದರೆ ಸಂಸ್ಕೃತಿನ ಬಿಂಬಿಸುವಂಥ ಕೆಲವೊಂದು ಪ್ರದರ್ಶನಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಉಡುಗೆ ತೊಡುಗಳನ್ನ ವೇರ್ ಮಾಡಿಕೊಂಡು ಬಂದು ಕಾಲೇಜಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ. ಅದಲ್ಲದೆ ಥರ್ಡ್ ಡೇ ಏನಿರುತ್ತೆ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಸೇಮ್ ಆ್ಯಸ್ it is ನಾವು ಟ್ರೆಡಿಷ್ನಲ್ ಒಂದು ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಡ್ಯಾನ್ಸ್ಗಳನ್ನ ಎಲ್ಲದನ್ನು ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತೀವಿ. ಈ ಮೂರು ದಿನಗಳನ್ನು ಕೂಡ ನಾವು final year, first year, second year, foundation ಸ್ಟೂಡೆಂಟ್ಸ್ಗಳು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸಗಳನ್ನ ಹಂಚ್ಕೊಂಡು ಅದನ್ನು ಸಮನಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಿ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ನಮಗೆ ಗುರುವೃಂದದವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಮಾಡಿದ್ದಾರೆ. ಓಕೆ, ಎತ್ನಿಕ್ ಡೇ ಅಂದರೆ ಒಂದು ಸ್ಪೆಷಲ್ ಆಗಿರುತ್ತೆ. ಸೊ ಯಾವಾಗಲೂ ಬರೀ ಓದು ಓದೋದ್ರ ಜೊತೆಗೆ ಯೂನಿಫಾರ್ಮ್ ಹಾಕೊಂಡಿರೋದು. ಸೊ ಇದು ಒಂಥರ ಡಿಫ್ರೆಂಟ್ ಆಗಿ ಒಂಥರ ಮದುವೆ ಸಂಭ್ರಮ ಆ ಥರ ಫೀಲ್ ಆಗ್ತದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಆ, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ವಿಶೇಷವಾಗಿ ನಾವು ಕಾಲೇಜ್ನಲ್ಲಿ ನಮ್ಮ ಕಾಲೇಜ್ನಲ್ಲಿ ಏನಂದ್ರೆ ಚಿತ್ರೋತ್ಸವನೇ ಒಂದು ಮದುವೆ ಇದ್ದಾಗೆ. ಈ ಮದುವೆಯಲ್ಲಿ ನಾವೆಲ್ಲ ಏನಂದ್ರೆ ನೆಂಟ್ರಿಷ್ಟ್ರು ಇದ್ದಂಗೆ ಬಂದು ಹೋಗ್ತಾ ಇರ್ತೀವಿ ಅನ್ನೋದು ಫೀಲ್. ನಾಲ್ಕು ವರ್ಷ ಆದ್ಮೇಲೆ ನಾವು ಔಟ್ಪುಟ್ ಆಗ್ತೀವಿ. ಸೊ ಈ ಮದುವೆಗೆ ನಾವೆಲ್ಲ ಗೆಸ್ಟ್ಗಳ ಥರ ಬರೋದಕ್ಕಿಂತ ತುಂಬ ಏನು ಟೈಮ್ ದೂರ ಇದ್ರೂ ನಾವು ಬಂದಿರೋರ್ನ ಹೇಗೆ welcome ಅಂದರೆ ಲೈಕ್ ಜೂನಿಯರ್ಸಿಗೆ ನಾವು ನಮ್ಮ ಕಲ್ಚರ್ನ ಕಲ್ಸ್ಕೊಡೋದಾಗಿರ್ಬೋದು, ಈ ಚಿತ್ರೋತ್ಸವನ ಪ್ರೋಗ್ರಾಮ್ನ ಹೇಗೆ ಮಾಡಬೇಕು, ಈ ಮದುವೆನ ಹೇಗೆ ಮಾಡಬೇಕು ಅನ್ನೋದನ್ನ ನಾವು ಈ ಪ್ರೊಸೆಸ್ಸಲ್ಲಿ ತಿಳಿಸ್ಕೊಡ್ತೀವಿ ಸರ್.
ತುಂಬಾ ಚೆನ್ನಾಗಿ ವಿದ್ಯಾರ್ಥಿನಿಯರು ನಮ್ಮ ಜೊತೆ ಮಾತಾಡಿದ್ರು. ಬನ್ನಿ, ಮತ್ತಷ್ಟು ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ ಕೇಳೋಣ. ಅಂದಾಗ ಮಾಡಿ ಆಯ್ತಾ? ಅಷ್ಟು ಬರುತ್ತಾ? Ready, one two three start. ಇದೆಲ್ಲ ವೀಕ್ಷಕರೇ, ವಿದ್ಯಾರ್ಥಿಗಳು ಒಂದಷ್ಟು ರಂಗು ರಂಗು ಬಟ್ಟೆಗಳನ್ನ ತೊಟ್ಟು ಒಂದಷ್ಟು ನೃತ್ಯ ಪ್ರದರ್ಶನವನ್ನು ನಮ್ಮ ಜೊತೆ ಹಂಚ್ಕೊಂಡ್ರು. ಇದಾಗಿತ್ತು ಈ ಒಂದು ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ D V G one news, Davanagere.